ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಪ್ಪ ಅಂದರೆ, ಮನುಷ್ಯನ ಜೀವನದಲ್ಲಿ ನಡೆಯುವ ಘಟನೆಗೂ ಮತ್ತು ದೇವರಿಗೂ ಸಂಬಂಧಪಟ್ಟಂಥ ವಿಷಯ. ಅದೇನೆಂದರೆ, ನಿಮಗೂ ಮತ್ತು ನನಗೆ ತಿಳಿದಿರುವ ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಸುಖ ಅನ್ನುವುದು ಆಗಾಗ ಬಂದು ಹೋಗುತ್ತದೆ, ಅದರಲ್ಲಿ ಅನುಮಾನನೇ ಇಲ್ಲ. ಆದರೆ ನಾನು ದೇವರಲ್ಲಿ ಕೇಳಿಕೊಳ್ಳುವ ವಿಷಯ ಏನಪ್ಪ ಅಂದರೆ, ಪ್ರತಿಯೊಬ್ಬರ ಜೀವನದಲ್ಲಿ ಮೊದಲು ಕಷ್ಟ ಬಂದು ನಂತರ ಸುಖ ಬರಬೇಕು. ಆಗಲೇ ನಿಜವಾಗಿಯೂ ಅವರ ಜೀವನ ಸುಖಮಯವಾಗಿರ್ತದೆ ಅಥವಾ ಸುಖ ಸಂತೋಷ ನೆಮ್ಮದಿಯಿಂದ ಇರ್ತಾರೆ, ಅದರಲ್ಲಿ ಅನುಮಾನನೇ ಇಲ್ಲ ಎನ್ನುವುದು ನನ್ನ ನಂಬುವ ಮಾತು ಅಂತ ಹೇಳ್ತೇನೆ. ಯಾಕೆ ಅಂತೀರಾ? ಯಾಕೆ ಅಂದರೆ, ನಮಗೆ ದೇವರು ಮೊದಲು ಕಷ್ಟ ಕೊಟ್ಟಾಗ ಅಥವಾ ನಮಗೆ ಕಷ್ಟ ಬಂದಾಗ ನಮ್ಮ ಬಂಧು ಮಿತ್ರರಲ್ಲಿ, ಅಂದರೆ ನಮ್ಮಲ್ಲಿ ಇರುವ ಕೆಲವರಿಗೆ ನಾವು ಸಹಾಯ ಮಾಡಿರ್ತೀವಿ ಅಥವಾ ಅವರು ನಮ್ಮಿಂದ ಸಹಾಯ ಪಟ್ಕೊಂಡಿರ್ತಾರೆ. ಇಂತಹ ಸ್ವಾರ್ಥಿಗಳು ಅಥವಾ ಗುಳ್ಳೆನರಿ ಸ್ನೇಹಿತರು ಅಥವಾ ಬಂಧು ಮಿತ್ರರು ನಮಗೆ ಕಷ್ಟ ಬಂದಾಗ ಅವರು ನಮ್ಮಿಂದ ನೂರಕ್ಕೆ ನೂರರಷ್ಟು ಸತ್ಯವಾದ ಮಾತೇನೆಂದರೆ ದೂರ ಆಗಿ ಆಗ್ತಾರೆ. ಅದು ನನಗೆ ಮತ್ತು ನಿಮಗೆಲ್ಲ ಗೊತ್ತಿರೋ ವಿಷಯ. ಇದು ನಿಜವಾಗಿಯೂ ದೇವರು ನಮಗೆ ಕೊಟ್ಟ ಮೊದಲನೇ ಹಂತದ ಸುಖ ಸಂತೋಷ ಮತ್ತು ನೆಮ್ಮದಿ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಗುಂಪಿನಲ್ಲಿರುವ ಕೆಲವು ಬಂಧು ಮಿತ್ರರಲ್ಲಿ ಅಥವಾ ಸ್ನೇಹಿತರಲ್ಲಿ ಕೆಲವು ಗುಳ್ಳೆನರಿಗಳು ಅಥವಾ ಸ್ವಾರ್ಥಿಗಳು ಅಂತ ಏನು ಕರಿತೀವಿ, ಇಷ್ಟು ಜನ ನಮ್ಮಿಂದ ದೂರ ಆಗಿಬಿಡ್ತಾರೆ, ಅಂದರೆ ಜಲ್ಡಿ ಹಿಡಿದು ಹೋಗ್ತಾರೆ. ಇನ್ನು ಮಿಕ್ಕ ಉಳಿದ ಎಲ್ಲ ಬಂಧು ಮಿತ್ರರು ಅಥವಾ ಸ್ನೇಹಿತರು ಅವರು ನಮ್ಮವರೇ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗಾಗಿ ದೇವರು ಕಷ್ಟ ಕೊಟ್ಟು ನಂತರ ನಮಗೆ ಸುಖ ಕೊಟ್ಟಾಗ ಈ ರೀತಿಯ ಒಳ್ಳೆಯ ಬಂಧು ಮಿತ್ರರು ಅಥವಾ ಸ್ನೇಹಿತರು ಅಥವಾ ಬಂಧು ಬಳಗದವರು ನಮ್ಮ ಜೊತೆಗಿರೋದ್ರಿಂದ ನಾವು ಅಥವಾ ನಮ್ಮ ಮುಂದಿನ ಜೀವನ ಪೂರ್ತಿ ನಾವು ಸುಖ ಸಂತೋಷ ನೆಮ್ಮದಿಯಾಗಿ ಇರ್ಬೋದು. ಕಾರಣ ಏನಂದರೆ, ನಮ್ಮ ಜೊತೆಗೆ ಈಗ ಯಾರು ಸ್ವಾರ್ಥಿಗಳು ಇಲ್ಲ ಅಥವಾ ನಮ್ಮ ದ್ವೇಷ ದ್ವೇಷಿಸೋರು ಯಾರೂ ಇಲ್ಲ ಅಂತ. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.